ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ವಿಭೀಷಣನ ವಚನದಿಂದ ಧೈರ್ಯವನ್ನು ಹೊಂದಿ ಇಂದ್ರಜಿತ್ತನ್ನು ಕೊಲ್ಲುವುದಕ್ಕಾಗಿ ವಿಭೀಷಣಾದಿಗಳೊಡನೆ ಲಕ್ಷ್ಮಣನನ್ನು ನಿಕುಂಭಿಲೆಗೆ ಕಳುಹಿಸಿದುದು ಎಂಬ 85ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ವಿಭೀಷಣನ ಸಮಾಧಾನ ವಾಕ್ಯವನ್ನು ಕೇಳುವವರೆಗೂ ಕೇವಲ ದುಃಖಾಕುಲನಾಗಿದ್ದುದರಿಂದ ಅವನು ಹೇಳಿದ ಮಾತುಗಳು ಇವನ ಮನಸ್ಸಿಗೆ ಚೆನ್ನಾಗಿ ಹಿಡಿಯಲಿಲ್ಲ. ಆದರೆ ಕೊನೆ ಕೊನೆಗೆ ಧೈರ್ಯವನ್ನು ಹೊಂದಿ ಆ ವಿಭೀಷಣನ ಮಾತಿನ ಅರ್ಥವನ್ನು ಗ್ರಹಿಸಿ ತನಗೆದಿರಾಗಿ ಕಪಿಗಳ ನಡುವೆ ಕುಳಿತಿದ್ದ ವಿಭೀಷಣನನ್ನು ಕುರಿತು ಹೇಳುವನು, ಎಲೈ ರಾಕ್ಷಸೇಂದ್ರನೇ, ಇದುವರೆಗೆ ನೀನು ಹೇಳಿದ ಮಾತುಗಳೊಂದು ನನಗೆ ಚೆನ್ನಾಗಿ ಕಿವಿಗೇರಲಿಲ್ಲ. ನೀನು ಹೇಳಬೇಕಾದುದನ್ನು ಮತ್ತೊಮ್ಮೆ ಹೇಳಿ ತಿಳಿಸುವೆಯಾ ಎಂದನು. ಹೀಗೆ ಹೇಳಿದ ರಾಮನ ಮಾತನ್ನು ಕೇಳಿ ವಾಕ್ಯ ಕುಶಲನಾದ ವಿಭೀಷಣನು ತಿರುಗಿ, ಎಲೆ ಮಹಾಬಾಹು, ನಿನ್ನಾಜ್ಞೆಯಂತೆ ನಾನು ನಮ್ಮ ಸೈನ್ಯವನ್ನು ಆಯಾ ಕ್ರಮದಲ್ಲಿ ಸರಿಯಾಗಿ ನಿಲ್ಲಿಸಿ ಬಂದೆನು. ಆ ಸಮಸ್ತ ಸೈನ್ಯಗಳನ್ನು ಅಲ್ಲಲ್ಲಿ ವಿಭಾಗಿಸಿಟ್ಟೆನು. ಆಯಾ ಸೈನ್ಯಗಳಿಗೆ ತಕ್ಕಂತೆ ಅಲ್ಲಲ್ಲಿ ಯೂಥಪತಿಗಳನ್ನು ಏರ್ಪಡಿಸಿದನು. ಈಗ ನನ್ನದೊಂದು ವಿಜ್ಞಾಪನೆಯುಂಟು. ನೀನು ನಿಷ್ಕಾರಣವಾಗಿ ಹೀಗೆ ದುಃಖಿಸಿದರೆ ನಾವು ವ್ಯಸನ ಪಡಬೇಕಾಗುವುದು. ಕೇವಲ ಭ್ರಾಂತಿಯಿಂದ ಉಂಟಾಗಿರುವ ಈ ದುಃಖವನ್ನು, ಸಂತಾಪವನ್ನು ಬಿಟ್ಟು ಬಿಡು. ನೀನು ಹೀಗೆ ಕೊರಗುವುದನ್ನು ನೋಡಿದರೆ ನಮ್ಮ ಶತ್ರುಗಳಿಗೂ ಮೇಲೆ ಮೇಲೆ ಉತ್ಸಾಹವು ಹೆಚ್ಚುವುದು. ಆದುದರಿಂದ ಈ ಚಿಂತೆಯನ್ನು ಬಿಟ್ಟು ಕಾರ್ಯದಲ್ಲಿ ಉತ್ಸಾಹವನ್ನು ತೋರಿಸು. ಮನಸ್ಸಿನಲ್ಲಿ ಸಂತೋಷದಿಂದಿರು. ನೀನು ರಾಕ್ಷಸರನ್ನು ಕೊಂದು ಸೀತೆಯು ಬೇಕೆಂದಿದ್ದರೆ ನನ್ನ ಹಿತವಾದವನ್ನು ಕೇಳು. ಈಗಲೇ ಲಕ್ಷ್ಮಣನಿಗೆ ಇಂದ್ರಜಿತ್ತನ್ನು ಕೊಲ್ಲುವುದಕ್ಕಾಗಿ ದೊಡ್ಡ ಸೈನ್ಯದೊಡನೆ ನಿಕುಂಬಿಲೆಗೆ ಹೊರಡುವಂತೆ ನಿಯಮಿಸು. ಅನೇಕ ಯುದ್ಧಗಳಲ್ಲಿ ಖ್ಯಾತಿ ಹೊಂದಿದ ಮಹಾಧನುರ್ಧಾರಿಯಾದ ಲಕ್ಷ್ಮಣನು ಬಾಗಿದ್ದ ತನ್ನ ಬಿಲ್ಲಿನಿಂದ ಸರ್ಪ ಸಮಾನಗಳಾದ ಬಾಣಗಳನ್ನು ಬಿಟ್ಟು ಆ ಇಂದ್ರಜಿತ್ತನ್ನು ಕೊಂದು ಬರಲಿ. ವೀರನಾದ ಆ ಇಂದ್ರಜಿತ್ತು ತಪಸ್ಸಿನಿಂದ ಬ್ರಹ್ಮನನ್ನು ಮೆಚ್ಚಿಸಿ ಹೋಮ ಮೂಲಕವಾಗಿ ಬ್ರಹ್ಮಶಿರಸ್ಸೆಂಬ ಮಹಾಸ್ತ್ರವನ್ನು, ಕಾಮಗಮನವುಳ್ಳ ರಥವನ್ನು ಪಡೆದಿರುವನು. ಈಗ ತನ್ನ ಸೇನಾ ಸಮೇತನಾಗಿ ನಿಕುಂಭಿಲೆಯಲ್ಲಿ ಸೇರಿರುವನು. ಅವನು ಈಗ ತೊಡಗಿರುವ ಹೋಮ ಕಾರ್ಯವನ್ನು ಮುಗಿಸಿ ಆ ನಿಕುಂಬಿಲೆಯಿಂದ ಹೊರಟು ಯುದ್ಧರಂಗಕ್ಕೆ ಬಂದ ಪಕ್ಷದಲ್ಲಿ ನಾವೆಲ್ಲರೂ ಹತರಾದಂತೆಯೇ ತಿಳಿ. ಎಲೆ ಮಹಾಬಾಹು, ಲೋಕನಾಥನಾದ ಬ್ರಹ್ಮನು ಇಂದ್ರಜಿತ್ತನ್ನು ಕುರಿತು ಮೊದಲು ಹೀಗೆಂದು ಹೇಳಿರುವನು.
ನೀನು ನಿಕುಂಭಿಲ ಹೋಮಕ್ಕೆ ಪ್ರಯತ್ನಿಸಿದ ಮೇಲೆ ಆ ಹೋಮವನ್ನು ಪೂರ್ತಿ ಮಾಡದೆಯೂ ನಿಕುಂಭಿಲ ಎಂಬ ನ್ಯಗ್ರೋಧ ಮೂಲವನ್ನು ಸೇರದೆಯೂ ಇದ್ದಾಗ ಯಾವ ಶತ್ರುವು ನಿನ್ನನ್ನು ಎದುರಿಸಿ ಶಸ್ತ್ರಪಾಣಿಯಾಗಿ ಯುದ್ಧಕ್ಕೆ ನಿಂತು ನಿನ್ನನ್ನು ಶಸ್ತ್ರದಿಂದ ಪ್ರಹರಿಸುವನು, ಆಗಲೇ ನಿನಗೆ ವಧವು. ಇದು ಹೊರತು ಬೇರೆ ಯಾವಾಗಲೂ ಯಾರೊಬ್ಬನೂ ನಿನ್ನನ್ನು ಕೊಲ್ಲಲಾರನು ಎಂದು ಹೇಳಿ ವರವನ್ನು ಕೊಟ್ಟಿರುವನು. ರಾಮ, ಆದುದರಿಂದ ಈ ಸಮಯದಲ್ಲಿ ಇಂದ್ರಜಿತ್ತಿನ ಹೋಮಕ್ಕೆ ಯಾವನು ವಿಘ್ನವನ್ನು ಮಾಡುವನು ಅವನಿಂದಲೇ ಇಂದ್ರಜಿತ್ತಿಗೆ ಮರಣವೆಂದು ಬ್ರಹ್ಮನ ವಿಧಿಯುಂಟು. ಆದುದರಿಂದ ಈಗಲೇ ನಮ್ಮಲ್ಲಿ ಯಾರನ್ನಾದರೂ ಇಂದ್ರಜಿತ್ತಿನ ವಧಕ್ಕಾಗಿ ನಿಯಮಿಸು. ಈ ಇಂದ್ರಜಿತ್ತೊಬ್ಬನು ಸತ್ತರೆ ರಾವಣನು ಸಪರಿವಾರನಾಗಿ ಸತ್ತನೆಂದೇ ತಿಳಿ ಎಂದನು. ಇದನ್ನು ಕೇಳಿ ರಾಮನು ವಿಭೀಷಣನನ್ನು ಕುರಿತು, ಎಲೈ ಸತ್ಯಪರಾಕ್ರಮನೇ, ಭಯಂಕರನಾದ ಆ ಇಂದ್ರಜಿತ್ತಿನ ಮಾಯಾ ಬಲವನ್ನು ನಾನು ಬಲ್ಲೆನು. ಇದರ ಮೇಲೆ ಅವನು ಬ್ರಹ್ಮಾಸ್ತ್ರವನ್ನು ಕೂಡ ಬಲ್ಲವನು, ಬಹಳ ಪ್ರಾಜ್ಞನು, ಮಹಾಬಲವಂತನು. ಯುದ್ಧದಲ್ಲಿ ವರುಣನೊಡಗೂಡಿ ದೇವತೆಗಳೇ ಬಂದರೂ ಅವರನ್ನು ಕ್ಷಣ ಮಾತ್ರದಲ್ಲಿ ಮೂರ್ಛೆಗೊಳಿಸುವವನು. ಅವನು ರಥಸ್ಥನಾಗಿ ಆಕಾಶದಲ್ಲಿ ತಿರುಗುತ್ತಿದ್ದರೆ ಮೇಘಗಳಲ್ಲಿ ಮರೆಗೊಂಡ ಸೂರ್ಯನ ಗತಿಯಂತೆಯೇ ಅವನ ಗತಿಯು ಮತ್ತೊಬ್ಬರಿಗೆ ಗೋಚರಿಸದು ಎಂದನು. ಹೀಗೆ ರಾಮನು ದುರಾತ್ಮನಾದ ಆ ಇಂದ್ರಜಿತ್ತಿನ ಮಹಾಬಲವನ್ನು ವೀರ ಬಲವನ್ನು ತಿಳಿದು ಲಕ್ಷ್ಮಣನನ್ನು ನೋಡಿ, ವತ್ಸ ಲಕ್ಷ್ಮಣ, ಈಗಲೇ ನೀನು ಸುಗ್ರೀವನಲ್ಲಿರುವ ಸಮಸ್ತ ಸೈನ್ಯಗಳನ್ನು ಸೇರಿಸಿಕೊಂಡು ಹನುಮಂತನೇ ಮೊದಲಾದ ಕೆಲವು ವಾನರ ಸೇನಾಪತಿಗಳನ್ನು, ಭಲ್ಲೂಕ ಸೇನೆಯೊಡಗೂಡಿದ ಜಾಂಬವಂತನನ್ನು ನಿನ್ನ ಸಂಗಡ ಕರೆದುಕೊಂಡು ನಿಕುಂಭಿಲೆಗೆ ಹೋಗಿ ಮಾಯಾವಿಯಾದ ಇಂದ್ರಜಿತ್ತನ್ನು ಕೊಂದು ಬಾ. ಈ ವಿಭೀಷಣನು ಆ ರಾಕ್ಷಸ ಮಾಯಾ ತಂತ್ರಗಳನ್ನು ಚೆನ್ನಾಗಿ ಬಲ್ಲವನು. ಮುಖ್ಯವಾಗಿ ಆ ನಿಕುಂಭಿಲೆ ಎಂಬ ಪ್ರದೇಶವನ್ನು ಈತನು ಚೆನ್ನಾಗಿ ನೋಡಿ ಬಲ್ಲನು. ಮಹಾತ್ಮನಾದ ವಿಭೀಷಣನು ತನ್ನ ಮಂತ್ರಿಗಳೊಡಗೂಡಿ ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವನು ಎಂದನು. ರಾಮನು ಈ ಮಾತನ್ನು ಹೇಳಿದೊಡನೆ ಅದ್ಭುತ ಪರಾಕ್ರಮವುಳ್ಳ ಲಕ್ಷ್ಮಣನು ತನ್ನ ಮಹಾಧನುಸ್ಸನ್ನು ಕೈಗೆತ್ತಿಕೊಂಡನು. ವಿಭೀಷಣನು ತನ್ನ ಧನುಸ್ಸನ್ನು ಸಿದ್ಧಪಡಿಸಿಕೊಂಡನು. ಹೀಗೆ ಲಕ್ಷ್ಮಣನು ಯುದ್ಧ ಸನ್ನದ್ಧನಾಗಿ ಯುದ್ಧ ಕವಚವನ್ನು ತೊಟ್ಟು ಧಾರಿಯಾಗಿ ಚಿನ್ನದ ಕಟ್ಟುಳ್ಳ ಧನುರ್ಬಾಣಗಳನ್ನೆತ್ತಿಕೊಂಡು ಯುದ್ಧೋತ್ಸಾಹದಿಂದ ಕೂಡಿದವನಾಗಿ ರಾಮನ ಪಾದಗಳಿಗೆ ನಮಸ್ಕರಿಸಿ, ಅಣ್ಣ, ಇದು ಈ ಮುಂದಿನ ಯುದ್ಧದಲ್ಲಿ ಈ ನನ್ನ ಧನುಸ್ಸಿನಿಂದ ಹೊರಡುವ ಬಾಣಗಳು ಇಂದ್ರಜಿತ್ತಿನ ದೇಹವನ್ನು ಭೇದಿಸಿಕೊಂಡು ಹೋಗಿ ತಾವರೆ ಕೊಳಗಳಲ್ಲಿ ಸುಳಿದಾಡುವ ಹಂಸಗಳಂತೆ ಲಂಕಾ ನಗರಿಯಲ್ಲಿ ಬೀಳುವ ರೀತಿಯನ್ನಾದರೂ ನೋಡು. ಇದು ಈಗ ನನ್ನ ಬಿಲ್ಲಿನ ನಾಣಿನಿಂದ ಪ್ರಯೋಗಿಸಲ್ಪಟ್ಟ ಬಾಣಗಳು ಆ ಕ್ರೂರ ರಾಕ್ಷಸನ ಶರೀರವನ್ನು ಭೇದಿಸಿ ಅವನನ್ನು ಅಂತರಿಕ್ಷಕ್ಕೆ ತೂರಿಬಿಡುವ ರೀತಿಯನ್ನಾದರೂ ನೋಡು ಎಂದನು.
ಹೀಗೆ ಲಕ್ಷ್ಮಣನು ಯುದ್ಧೋತ್ಸಾಹದಿಂದ ರಾಮನ ಮುಂದೆ ಈ ಮಾತನ್ನು ಹೇಳಿ ಇಂದ್ರಜಿತ್ತನ್ನು ಕೊಲ್ಲಬೇಕೆಂಬ ಆತುರದಿಂದ ಅತಿ ತೀವ್ರವಾಗಿ ನಿಕುಂಭಿಲೆಯ ಕಡೆಗೆ ಹೊರಟನು. ಹೀಗೆ ಲಕ್ಷ್ಮಣನು ರಾಮನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಅವನನ್ನು ಪ್ರದಕ್ಷಿಣ ಮಾಡಿ ಆ ರಾಮನ ಮಂಗಳಾಶೀರ್ವಾದಗಳನ್ನು ಪಡೆದು ವಿಭೀಷಣನನ್ನು ಸಂಗಡ ಕರೆದುಕೊಂಡು ಇಂದ್ರಜಿತ್ತಿನಿಂದ ರಕ್ಷಿತವಾದ ಆ ನಿಕುಂಭಿಲೆಯ ಕಡೆಗೆ ಬಂದನು. ಲಕ್ಷ್ಮಣನು ಹೊರಟಾಗ ಅನೇಕ ಸಹಸ್ರ ವಾನರ ಸೈನ್ಯದೊಡನೆ ವಿಭೀಷಣನು ಆ ಲಕ್ಷ್ಮಣನನ್ನು ಹಿಂಬಾಲಿಸಿ ಹೊರಟನು. ಹೀಗೆ ಲಕ್ಷ್ಮಣನು ದೊಡ್ಡ ವಾನರ ಸೈನ್ಯದಿಂದ ಪರಿವೃತನಾಗಿ ಹೊರಟು ಬರುತ್ತಿರುವಾಗ ದಾರಿಯಲ್ಲಿ ತನ್ನನ್ನು ಹಿಂಬಾಲಿಸಿರುವುದಕ್ಕೆ ಸಿದ್ಧವಾಗಿ ನಿಂತಿದ್ದ ದೊಡ್ಡ ಭಲ್ಲೂಕ ಸೈನ್ಯವನ್ನು ಕಂಡನು. ಈ ಸಮಸ್ತ ಸೈನ್ಯಗಳೊಡನೆ ಲಕ್ಷ್ಮಣನು ಬಹುದೂರಕ್ಕೆ ದಾರಿ ನಡೆದು ಹೋದ ಮೇಲೆ ಅಲ್ಲಿ ವ್ಯೂಹವಾಗಿ ನಿಲ್ಲಿಸಲ್ಪಟ್ಟಿದ್ದ ದೊಡ್ಡ ರಾಕ್ಷಸ ಸೈನ್ಯವನ್ನು ಕಂಡನು. ಆ ಸೈನ್ಯವನ್ನು ಕಂಡೊಡನೆ ಇಂದ್ರಜಿತ್ತಿನ ಮುಂದೆ ಹೋಗಿ ಧನುಸ್ಸನ್ನು ಸಿದ್ಧಪಡಿಸಿಕೊಂಡು ಬ್ರಹ್ಮನ ವಿಧಿಯಂತೆ ನಿಕುಂಭಿಲೆಯನ್ನು ಸೇರುವುದಕ್ಕೆ ಮೊದಲೇ ಅವನನ್ನು ಕೊಲ್ಲುವುದಕ್ಕಾಗಿ ನಿರೀಕ್ಷಿಸುತ್ತಾ ವಿಭೀಷಣನನ್ನು, ವೀರನಾದ ಅಂಗದನನ್ನು, ಹನುಮಂತನನ್ನು ಬೆಂಬಲಕ್ಕಿಟ್ಟುಕೊಂಡು ಸಿದ್ಧನಾಗಿದ್ದನು. ಹೀಗೆ ಲಕ್ಷ್ಮಣನು ನಾನಾ ವಿಧವಾಗಿಯೂ ಶಸ್ತ್ರಕಾಂತಿ ವಿಶಿಷ್ಟವಾಗಿಯೂ ಧ್ವಜಗಳಿಂದಲೂ ಮಹಾರಥಗಳಿಂದಲೂ ತುಂಬಿದುದಾಗಿಯೂ ಅತ್ಯಂತ ಭಯಂಕರವಾಗಿಯೂ ಎಣೆಯಿಲ್ಲದ ವೇಗವುಳ್ಳದ್ದಾಗಿಯೂ ಕತ್ತಲೆಯಂತೆ ಕಪ್ಪಾಗಿಯೂ ಕಾಣುತ್ತಿದ್ದ ಆ ರಾಕ್ಷಸ ಸೈನ್ಯದ ಮಧ್ಯ ಭಾಗವನ್ನು ಪ್ರವೇಶಿಸಿದನು. ಇಲ್ಲಿಗೆ 85ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.